ಇಂಡ್ಲವಾಡಿ,ಮೂಲಭೂತ ಸೌಕರ್ಯಗಳ ಕೊರತೆ ಆನೇಕಲ್ ಅಂಬೇಡ್ಕರ್ ಸಂಘ ತೀವ್ರ ಆಕ್ರೋಶ. ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕರಕಲಘಟ್ಟ ಜನತಾ ಕಾಲೋನಿಯಲ್ಲಿ ಸುಮಾರು 30 ವರ್ಷಗಳಿಂದ ಮೂಲಭೂತ ಸೌಕರ್ಯಗಳು ಹಾಗೂ ಅಲ್ಲಿನ ಸಾರ್ವಜನಿಕರಿಗೆ ಓಡಾಡಲು ಸೂಕ್ತ ರಸ್ತೆ ಇಲ್ಲದೆ ಪರದಾಡುತ್ತಿರುವುದನ್ನು ಗಮನಿಸಿದ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಇಂದು ಆ ಗ್ರಾಮದ ಜನರ ಪರವಾಗಿ ನಿಂತು ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮೂಲಭೂತ ಸೌಕರ್ಯ ಗ್ರಾಮಕ್ಕೆ ಕಲ್ಪಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ನಡೆಸುವ ಎಚ್ಚರಿಕೆ ಕೊಟ್ಟ ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪರವರು. ಹೌದು, ಈ ಗ್ರಾಮದಲ್ಲಿ ಸುಮಾರು 30 ವರ್ಷಗಳಿಂದ ಜನರಿಗೆ ಓಡಾಡಲು ಸೂಕ್ತ ರಸ್ತೆ ಇಲ್ಲ, ಬೀದಿ ದೀಪಗಳಿಲ್ಲ, ಶುದ್ಧ ನೀರಿನ ವ್ಯವಸ್ಥೆ ಇಲ್ಲ ಎಂದು ಅಳಲು ತೋಡಿಕೊಂಡ ಆ ಗ್ರಾಮದ ಸಾರ್ವಜನಿಕರು. ಅಂಬೇಡ್ಕರ್ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪರವರು ಒಂದಲ್ಲ ಒಂದು ರೀತಿಯಲ್ಲಿ ನಾಡಿನ ಜನತೆಗೆ ನ್ಯಾಯ ಕೊಡಿಸಲು ಮುಂದಾಗಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸದರಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳು ಕಲ್ಪಿಸದಿದ್ದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬೊಮ್ಮಸಂದ್ರ ರವಿ, ರೇಣುಕಾ, ಕಾಳಯ್ಯ, ಸುರೇಶ್, ಪಿ ಮುನಿಯಪ್ಪ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಏನ್ ಸರ್ ವಿಚಾರ ಏನಿದೆ?
ಹೋರಾಟ
ಈಗ ಬೈಕ್ ತಗೊಂಡಿದ್ದೀರಾ?
ಸರ್, ಇಲ್ಲಿ ವಿಷಯ ಏನಿಲ್ಲ, ಮಳೆ ಬಿದ್ದು ನೀರು ತುಂಬಾ ರೋಡಲ್ಲಿ ಹರಿದಾಡೋದ್ರಿಂದ ಇವ್ರು ಓಡಾಡಕ್ಕೆ ರಸ್ತೆ ಇಲ್ಲ. ಓಡಾಡಕ್ ರಸ್ತೆ ಇಲ್ಲ ಅಂತ ಹೇಳಿ ಎಷ್ಟು ದಿವಸದಿಂದ ಮನವಿ ಮಾಡಿಕೊಟ್ರು ಅವ್ರಿಗೆ ಯಾವುದೋ ಒಂದು ವ್ಯವಸ್ಥೆ ಮಾಡ್ಕೊಡ್ಲಿಲ್ಲ. ನಾವೇನ್ ನಮ್ಮ ಹಕ್ಕುಗಳನ್ನ ಕೇಳೋದ್ರಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ನಿಮ್ಮ ಆಸ್ತಿ ಬರ್ಕೊಡಿ, ನಿಮ್ಮ ಅಂತಸ್ತು ಬರ್ಕೊಡಿ, ನಿಮ್ಮ ಫ್ಲಾಟ್ಗಳು ಬರ್ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಓಡಾಡಕ್ಕೆ ರಸ್ತೆ ಮಾಡ್ಕೊಡಿ. 30 ವರ್ಷದಿಂದ ನಾವ್ ಇಲ್ಲಿದ್ದೀವಿ, ಕಂಬ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಓಡಾಡೋ ದಾರಿ ಕೊಟ್ಟಿಲ್ಲ ಅಂತೇಳಿ ಅವ್ರ ಮನವಿಗಳು ಮಾಡ್ಕೊಂಡು ತುಂಬಾ ಹತ್ತು ಕರೆದು ಹೋಗ್ತಾ ಇದ್ದಾರೆ. ಒಂದು ತಿಂಗಳು 2 ತಿಂಗಳು ಮಳೆ ಬಂದಾಗಿಂದ ಅವ್ರು ಯಾರು ವೃದ್ಧರಾಗ್ಬೋದು, ಜನ ಆಗ್ಬೋದು, ಓಡಾಡೋ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಒಂದು ತಿಂಗಳು ಸತತವಾಗಿ ಅವರು ಮನೆಯಿಂದ ಹೊರಗಡೆ ಬರಲಿಲ್ಲ. ಆ ಥರ ವ್ಯವಸ್ಥೆ ಇಲ್ಲಿ ಇದೆ. ಒಂದು ಮೆಂಬರ್ಗೆ ಅಂತ ಹೇಳಿದ ಆ ಮೆಂಬರೇನೆ ರೋಡ್ಗೆ ಅಡ್ಡ ಹಾಕಿ ಅವ್ರನ್ನ ತೆಂಗಿನ ಗಿಡಗಳೆಲ್ಲ ಸಸ್ಕೊಂಡು ಇಲ್ಲಿ ಯಾರು ಓಡಾಡಬಾರ್ದು, ಇದು ನನ್ನ ಜಾಗ, ಇಲ್ಲಿ ಯಾರು ಬರೋಂಗಿಲ್ಲ ಅಂತೇಳಿ ಇದು ಅಂಬೇಡ್ಕರ್ ಬೋರ್ಡ್ ಆಗಿರೋಂಥದ್ದನ್ನು ಮುಚ್ಚಾಕಿದ್ದಾರೆ. ಹಾಗಾಗಿ ನಮ್ಮ PDO ಅವ್ರಿಗೆಲ್ಲ ಹೇಳಿದ್ದೀವಿ, ಮತ್ತೆ ಇಲ್ಲಿ ಬಂದು ಆಯಿತು ನಾಳೆಯಿಂದ ನಾವು ಮಾಡ್ತೀವಿ, ನಾಳೆ ಅಧ್ಯಕ್ಷನ ಕರ್ಕೊ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ 94Cಗಳಿಗೂ ಅರ್ಜಿಗಳು ಹಾಕ್ಕೊಂಡಿದ್ದಾರೆ. 94C ಅರ್ಜಿಗಳಿಗೂ ಯಾವುದೇ ಉತ್ತರ ನಮ್ಮ ತಹಶೀಲ್ದಾರ್ ಕೊಡಲಿಲ್ಲ. ಹಾಗಾಗಿ ಅವರು ಇದನ್ನ ಗಮನಕ್ಕೆ ತಗೊಂಡು ಇವರು ನ್ಯಾಯ ಕೊಡಿಸ್ಬೇಕು ಅಂತ.
ಸರಿ, ಸುಮಾರು ಎಷ್ಟು ಮನೆಗಳಿದ್ದಾವೆ ಮೇಡಮ್?
ಸರ್, ಇಲ್ಲೊಂದು 60-70 ಮನೆ ವಾಸವಾಗಿದೆ.
ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ಕುಡಿಯೋ ನೀರು ವ್ಯವಸ್ಥೆ ಕಮ್ಮಿನೇ, ಯಾವಾಗ 3 ದಿವಸಕ್ಕೆ 15 ದಿವಸಕ್ಕೆ ಒಂದ್ಸಲ ನೀರು ಬಿಡ್ತಾರೆ, ವ್ಯವಸ್ಥೆ ಏನೇ ಇಲ್ಲ ಸರ್.
ಈಗ ಇಲ್ಲಿ ರಸ್ತೆ ಓಡಾಡ್ಲಿಕ್ಕೆ ಅಡ್ಡ ಮಾಡ್ತಾರೆ ಯಾರು ಮೇಡಮ್?
ಇಲ್ಲಿ ಊರಿನ ಮೆಂಬರ್ ಅಂತ ಸರ್, ಇಲ್ಲಿ ಜಾಗ ನಿಮಗೆ ಬರಲ್ಲ, ಜನಪ್ರತಿನಿಧಿ ಅಂತೇಳಿ, ಇಲ್ಲಿ ನಿಮ್ ಜಾಗನೇ ಇಲ್ಲ, ಇದು ನಮ್ದು ಜಾಗ, ನಿಮ್ ರೋಡು ಕೊಡಲ್ಲ ಅಂತೇಳಿ ಜಗಳ ಮಾಡ್ತೀವಿ. ಇವ್ರನ್ನ ಮೆಂಬರು. ಆಮೇಲೆ ಎಲ್ಲ ಗಿಡಗಳು ನೆಟ್ಕೊಂಡು ಅವ್ರ ಜಾಗನೇ ಕೊಡ್ತಾರೆ ಸರ್. ಒಂದ್ ತಿಂಗಳಾಗಿದೆ ಸರ್ ಹೊರಗಡೆ ಬರಲಿಲ್ಲ.
ಅದು ಊಳಕ್ಕೆ ಗೋಮಾಳ, ಮನೆ ಕಟ್ಕೊಂಡಿರೋಕೆ ಕೆರೆ, ಆ ತರ ವಾದ ಮಾಡಿ ನೋಡಿ ಸರ್. ನನ್ ಜಾರ್ ಬಿದ್ದು ನನ್ ಸೊಂಟನೇ ಮುರ್ಕೊಂಡಿದ್ದೀನಿ, ಓಡಾಡಕ್ ಆಗ್ತಾ ಇಲ್ಲ.
ಮುಂದೆ ಮುಂದೆ ಬಮ್ಮ, ಮುಂದೆ ಬಂದು.
ಮುಂದೆ ಬಮ್ಮ.
ಇವರು ಮನೆ ಮಳೆ ಬಿದ್ದು ಬಿದ್ದಿರೋದು ಕಣ್ಣಿಗೆಲ್ಲ ಏಟಾಗಿದೆ.
ನೋಡಿ ಸರ್, ಬಿದ್ದು ಸೊಂಟನೇ ಮುರ್ಕೊಂಡಿದ್ದೀನಿ. ನನಗೆ ಗಂಡ ಇಲ್ಲ, ಮಕ್ಳಿಲ್ಲ, ಯಾರು ಇಲ್ಲ, ಕೂಲಿ ಮಾಡೋ ಶಕ್ತಿನೂ ಇಲ್ಲ. ಇರಕ್ಕೂ ಮನೆ ನೆಮ್ಮದಿ ಇಲ್ಲ.
ಎಷ್ಟು ವರ್ಷದಿಂದ ನೀವು ಇಲ್ಲಿದ್ದೀರಾ?
20 ವರ್ಷದಿಂದ ಇದ್ದೀನಿ ಸರ್.
ಎಷ್ಟು ವರ್ಷದಿಂದ ಇದ್ದೀರಾ ಮನೆ? 20 ವರ್ಷದಿಂದ ಇದ್ದೀರಾ?
ಸ್ಟಾರ್ಟಿಂಗ್ ಮನೆ ನಂದೇ ಸರ್ ಅಲ್ಲಿ. 20 ವರ್ಷದ ಮೇಲೆ ಆಯ್ತು ಸರ್ ನಾನು ಇರೋದು.
ಒಟ್ಟು ಎಷ್ಟು ಕುಟುಂಬಗಳು ಇಲ್ಲಿ ವಾಸ ಇದೆ?
ಇಲ್ಲಿ ಐತೆ ಸರ್ 60 70 ಕುಟುಂಬ.
70 ಏನೋ ಅವೇ ಸರ್, 70 ಇದೆ. ನಾವು ಬಂದು 15 ವರ್ಷ ಆಯ್ತು.
ಸುಮಾರು 90 ಓಟಿದೆ ಸರ್. ಓಟಿಗೆ ಮಾತ್ರ ಬರ್ತಾರೆ, ಓಟಿಗೆ ಮಾತ್ರ ಬರ್ತಾರೆ ಸರ್.
ಓಟಿನ ಜಾಸ್ತಿ ಅವೆ.
ಬೇರೆ ಏನು ಕಷ್ಟ ಸುಖ ಕೇಳಕ್ ಬರಲ್ಲ.
ಈಗ ನೀವು ಮೂಲಭೂತ ಸೌಕರ್ಯ ಬೇಕು ಅಂತ ಇದುವರೆಗೂ ಯಾರು
ನಾವ್ ಕೇಳಿದ್ರೆ ನೀವು ಏಂತಿ ಕಟ್ಕೊಂಡ್ರ ಮನೆನಾ?
ಯಾವ ಸೌಕರ್ಯನೂ ಮಾಡಿಲ್ಲ.
ನಾವು ಗೋಮಾಳ ಉಳಕ್ಕೆ ಊಳೋರ್ಗೆ ಹಕ್ಪತ್ರ ಕೊಡಿ, ಮನೆ ಕಟ್ಕೊಂಡಿರೋರ್ಗೆ ಹಕ್ಪತ್ರ ಕೊಡ್ಬೇಡಿ ಅಂತ ಒಳಗಿಂದ ಒಳಗಡೆ ಸಂಚು ಮಾಡಿ ನಮಗೆ ತುಂಬಾ ಟಾರ್ಚರ್ ಕೊಡ್ತಾರೆ ಸರ್. ನಾವ್ ಒಂಟಿವರೆ ಓಡಾಡಕ್ಕೆ ಭಯ ಆಗ್ತಾ ಇದೆ ಸರ್ ಇವಾಗ.
ಅಂದ್ರೆ ಬದುಕಿರೋರಿಗೆ ಜಾಗ ಇಲ್ಲ, ಉಳೋರ ಜಾಗ ಇದೆ ಅಂತ ನಮ್ಮ ಸರ್ಕಾರ ಹೇಳ್ತಾ ಇರೋದು.
20 ವರ್ಷದಿಂದ ಇರೋರ್ಗೆ ಅಧಿಕಾರ ಇಲ್ಲ, ನಮಗೆ ಮುಂದೆ ನಮ್ಗೆ ಹಿಂದೆ ಬಂದು ಬಿತ್ತನೆ ಮಾಡೋರ್ಗೆ ಅಧಿಕಾರ, ಅವ್ರಿಗೆ ಬೆಂಬಲ ಕೊಡ್ತಾರೆ ಸರ್. ಓಟಾಗಿ ಗೆದ್ದಿಸಿ ಏನ್ ಪ್ರಯೋಜನ ಹೇಳಿ?
ಮಾತಾಡಿ, ಮಾತಾಡಿ, ರೆಂಟ್ ಕೊಡು. ಮಾತಾಡು, ಎಲ್ಲಿ ಸಸ್ಪನಮ್ಮ ಮಾತಾಡಿ ಬಾ. ಅದೇನೇನಿದೆ ಮಾತಾಡಿ.
ಮಾತಾಡಿ ಇನ್ನೊಂದ್ಸರಿ, ಪರವಾಗಿಲ್ಲ ಸರ್, ಹೇಳಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್.
ಆತ್ಮೀಯ ಬಂಧುಗಳೇ, ಏನಿವತ್ತು ಒಂದಿನ ನಾವು ಆನೇಕಲ್ ಡಾಕ್ಟರ್ BR Ambedkar ಯುವ ಸಂಘ ವತಿಯಿಂದ ನಾವು ಇವತ್ತು ಆನೇಕಲ್ ತಾಲೂಕು ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕರ್ಕಘಟ್ಟ ಜನತಾ ಕಾಲೋನಿಗೆ ನಾವು ಬಂದು ಇಲ್ಲಿ ವಿಚಾರಣೆ ಮಾಡಿ ಇವ್ರ ಕಷ್ಟ ಸುಖಗಳು ಮತ್ತು ಯೋಗಕ್ಷೇಮ ಕೇಳಿದಾಗ ಅವ್ರ ಪಾಪ ಬಡಪಾಯಿಗಳು, ಬಡ ಕುಟುಂಬಗಳು ಹೇಳ್ತಾರೆ, ಸ್ವಾಮಿ ನಾವು 25-30 ವರ್ಷದಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ರಿ, ಈ ಮನೆಗೆ ಸಕ್ರಮ ಅಕ್ರಮ ಅರ್ಜಿಗಳು ನಾವು 94C ಅರ್ಜಿಗಳು ಹಾಕೊಂಡಿದ್ದೀರಿ, ಈ ಅರ್ಜಿಗಳನ್ನ ಮುಚ್ಚಿಕ್ಕಿ ಮರೆಮಾಚಿ ನಮ್ಗೆ ಅನ್ಯಾಯ ಮಾಡಿ ನಾವು ಇನ್ನೂ ಮಂಜೂರು ಮಾಡಿಕೊಡಿಲ್ಲ ಅಂದು ನಮ್ಮಲ್ಲಿ ಬಂದು ಕೇಳ್ಕೊಂಡಾಗ ನಾವು ಬಂದು ಈಗ ಈ ಜಾಗವನ್ನು ಪರಿಶೀಲನೆ ಮಾಡಿ ಎಲ್ಲ ನಾವು ತನಿಖೆ ಮಾಡಿದಾಗ ಸಂಬಂಧಪಟ್ಟ ತಾಲೂಕ್ ಪಂಚಾಯತಿ EO ಅವ್ರಿಗೆ ಕರೆ ಮುಖಾಂತರ ಫೋನ್ ಮಾಡಿದ್ರಿ, ಸ್ವಾಮಿ ಏನು ಈ ವ್ಯವಸ್ಥೆ, ನಮ್ಮ ಆಡಳಿತ ಅವಧಿಯಲ್ಲಿ ಏನು ಈ ಕಾಲ ಬಡಪಾಯಿ ಯಾಕೆ ತೊಂದರೆ ಕೊಡ್ತಾ ಕೇಳಿದಾಗ ವಿಚಾರ ನನಗೆ ಗೊತ್ತಿಲ್ಲ, ನಾನು ಒಂದ್ಕಿತ ಬಂದು ಭೇಟಿ ಮಾಡ್ತೀನಿ, ಈಗ ನಮ್ಮ ಆಡಳಿತ ಅಧಿಕಾರಿ ನಮ್ಮ ಕೈ ಕೆಳಗೆ ತಂದ ಅಧಿಕಾರಿ PDOನ ಕಳಿಸ್ಕೊಡ್ತೀನಿ, ನೀವು ಅಲ್ಲಿ ಇಲ್ಲಿ ಬರ್ತಾರೆ ನಮ್ಮ ಅಧಿಕಾರಿ ಬಂದು ಹೇಳಿದ್ರು.
ಬಂಧುಗಳೇ ಎಲ್ಲರಿಗೂ
PDO ಅದೇ ಸಾಹೇಬ್ 8, 8:30 ಅಲ್ಲಿ ಬಂದರು. ಬಂದು ಇವರೆಲ್ಲ ನೋಡಿದ್ರು, ನಾವು ಒಂದು 15 ದಿನ ಕಾಲಾವಕಾಶ ಕೊಡಿ, ನಾವು ರಸ್ತೆ ಮಾಡಿಕೊಡ್ತೀವಿ ಅನ್ನೋ ಉಡಾಪೆ ಉತ್ತರ ಕೊಟ್ಬಿಟ್ಟು ಹೋಗಿದ್ದಾರೆ ಸ್ವಾಮಿ. ಅದನ್ನ ನಮ್ಮ ಸಂಘಟನೆಯಿಂದ ಅತಿ ಜಲ್ದಿ PDO ಅವರಾಗಲು, EO ಗ್ರಾಮ ಪಂಚಾಯತ್ ಸದಸ್ಯರು, ಮೆಂಬರು, ಚೇರ್ಮನ್ ಯಾರೇ ಆಗಿರ್ಬೋದು.
ಅವ್ರ ವಿರುದ್ಧವಾಗಿ ನಾವು ಇವಾಗ ನ್ಯಾಯ ಸಿಕ್ಕಿಲ್ಲ. ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಕರೆಂಟ್ ಆಗಿರ್ಬೋದು, ಮತ್ತೊಂದು ಮರೊಂದು ಆಗಿರ್ಬೋದು, ಇವಾಗೊಂದು ಮೂಲಭೂತ ಹಕ್ಕಾಗಿರ್ಬೋದು. ಒಂದು ಪಕ್ಷ ಇವರಿಗೆಲ್ಲ ಕಲ್ಪಿಸಿ ಕೊಡಿಲ್ಲ ಅಂದರೆ ನಮ್ಮ ಸಂಘಟನೆಯಿಂದ ಈಗಾಗಲೇ ಒಂದು 10-15 ದಿನ ಆಗಿದೆ ಒಂದು ಉಗ್ರವಾದವರು ಒಂದು ಹೋರಾಟ ಮಾಡಿದ್ವಿ. ಅದೇ ರೀತಿ ಈ ಬಡಪಾಯಿಗಳ ವಿಚಾರವಾಗಿ ಮುಂದೆ ಇಟ್ಟುಕೊಂಡು ನಾವು ಒಂದು ದೊಡ್ಡ ಬೃಹತ್ ಒಂದು ರ್ಯಾಲಿ ಸಂಬಂಧಪಟ್ಟ ಯುವ ತಾಲೂಕು ಕಚೇರಿ ಮುಂಭಾಗ ಒಂದು ಮುತ್ತಿಗೆ ಹಾಕುವ ಕಾರ್ಯಕ್ರಮ ಮಾಡ್ಕೊತಾ ಇದ್ದೀವಿ.
ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.